ರಸ್ತೆಯಲ್ಲಿ ಸ್ವಲ್ಪ ಸೌಂಡು ಮತ್ತು ಡಿಸ್ಟರ್ಬೆನ್ಸ್ ಇದ್ದರಿಂದ ಇಲ್ಲಿ ಒರಿಜಿನಲ್ ವಾಯ್ಸ್ನ ರಿಪೀಟ್ ಮಾಡೋಕ್ಕಾಗ್ತಾಯಿಲ್ಲ, ತುಂಬ ಸೌಂಡ್ ಬರ್ತಾಯಿದೆ. ಸದ್ಯ ನಾನು ಕ್ರಾಂತಿ ಟಿ ವಿ ಕನ್ನಡ ಅಂತ ಫೇಸ್ಬುಕ್ ಪೇಜ್ ಇದೆ, ಅಲ್ಲಿ ನಾನು ಒರಿಜಿನಲ್ ಆಡಿಯೋನೇ ಅಪ್ಲೋಡ್ ಮಾಡಿದ್ದೀನಿ, ಅಲ್ಲೋಗಿ ನೀವು ನೋಡ್ಬೋದು. ಕ್ರಾಂತಿ ಟಿ ವಿ ಕನ್ನಡ ಅಂತ ನೀವು ಫೇಸ್ಬುಕ್ಕಲ್ಲಿ ಹೊಡೆದ್ರೆ ಅಲ್ಲಿ ಬರುತ್ತೆ. ಸದ್ಯ ಇದು ನರಸಿಂಹರಾಜು ಬಳ್ಳಾಪುರ ಅವರ ಫ್ಯಾಮಿಲಿ, ಅಂದರೆ ಈ ಹಳ್ಳಿ, ಈ ಎಂಟ್ರೆನ್ಸ್ ಹಳ್ಳಿಗೆ ಬಂದಿರೋಂಥದ್ದು. ಈ ಹಳ್ಳಿ ಹತ್ರ ಬಂದ ತಕ್ಷಣ ಬೋರ್ಡ್ ಕಾಣುತ್ತೆ, ಇದು ರೋಡ್ ಸೈಡಲ್ಲಿರುವಂಥ ಬೋರ್ಡ್. ಈ ರೋಡ್ ಹತ್ರ ಪೂರ್ತಿ ಹಸುಗಳ ಗೊಬ್ಬರ ಎಲ್ಲ ತುಂಬಿಸಿಟ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಇನ್ನೇನು ಹಳ್ಳಿ ಅಲ್ವಾ ಅದು, ಆ ಕಾರಣಕ್ಕೆ. ಮತ್ತು ನನಗೆ ಒಂದಿಲ್ಲಿ ನೋಟ್ ಮಾಡಿದ್ದೇನು ಅಂದರೆ, ಆ ಊರಿನಲ್ಲಿ ನಿಜಕ್ಕೂ ಕೂಡ ಹಳ್ಳಿ ನೀರಿನ ಸ್ಥಿತಿ ತುಂಬಾ ಕಷ್ಟ ಇದೆಯಾ ಅಂತ ಅನ್ಸುತ್ತೆ. ಯಾಕೆಂದರೆ ಎಲ್ಲಿ ಬಂದರೂ ಕೆರೆ ಕಟ್ಟೆ ಎಲ್ಲ ಖಾಲಿ ಖಾಲಿಯಾಗಿದ್ದಾವೆ. ಅಲ್ಲೇ ಒಂದು ಒಂದೇ ಒಂದು ಕೆರೆ ಒಂದು ನೋಡಿದ್ವಿ, ಅಲ್ಲಿ ಸ್ವಲ್ಪ ಮಟ್ಟಿಗೆ ಒಂದು ಚೂರು ಚೂರು ನೀರಿತ್ತು. ಅದು ಬಿಟ್ಟರೆ ನಿಜಕ್ಕೂ ಕೂಡ ಅಲ್ಲಿ ಸ್ವಲ್ಪ ನೀರಿಗೆ ತುಂಬಾ ನೀ ಬಿಸಿಲಂತೂ ಬಿಡಿ, ನಲ್ವತ್ತು ಡಿಗ್ರಿ ಮೇಲೆ ಅಲ್ಲಿ ರೀಡ್ ಆಗ್ತಾಯಿತ್ತು. ಮಂಗಳೂರಿಗಿಂತಲೂ ಹೆವಿ ಬಿಸಿಲಿದೆಯಾ ಅಂತ ತುಮಕೂರಲ್ಲಿ ಅಂತ ಅನ್ಸ್ಬಿಡ್ತು. ಅದು ಊರಿನ ಎಂಟ್ರೆನ್ಸು. ಸದ್ಯ ಈಗ ಮನೆಗೆ ಹೋಗ್ತಾ ಇರೋಂಥ ಎಂಟ್ರೆನ್ಸಲ್ಲಿ ಒಂದು ಈ ಬೋರ್ಡ್ ನೋಡಿ ಒಂದು ವೀಡಿಯೋ ಮಾಡಬೇಕು ಅನಿಸ್ತು, ಅದಕ್ಕೆ ಮಾಡಿದ್ದು. ಸದ್ಯ ಒಳಗೆ ಕೂಡ ಮನೆಗೀಗ ಇಲ್ಲಿಂದ ಮುಂದೆ ಹೋಗಿದ್ದೀವಿ, ನೋಡಿ ಸ್ನೇಹಿತರೆ.